ನಮ್ಗೆ ಬೇಕಾಗಿರೋದು ಇಲ್ಲಿ ಅಧಿಕಾರದಲ್ಲಿರೋರು, ಭಾರತ ಸರ್ಕಾರದಲ್ಲಿ ಅಧಿಕಾರದಲ್ಲಿರೋರು ಅವ್ರಿಗೆ ಇಚ್ಛೆ ಇರಬೇಕು, ಅನ್ಯಾಯ ಮಾಡಬಾರ್ದು ಅಂತ ಹೇಳಿ. ದೇಶ ಪ್ರೇಮ, ದೇಶ ಪ್ರೇಮ, ದೇಶ ಕಟ್ಟೋದು ಅಂತ ಹೇಳಿ ನಮ್ಮನ್ನು ಗುಲಾಮಗಿರಿ ತಳಿದ್ರೆ ಅದೆಂತ ದೇಶ ಪ್ರೇಮ, ಅದೆಂತ ದೇಶ ಕಟ್ಟೋದ್ರಿ? ನಮ್ಮನ್ನ ನಮ್ಮ ದೇಶದಲ್ಲಿ ನಮ್ಮನ್ನೇ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡೋದು ಅಂತ ಒಂದು ಮನೋಭಾವ ಇದ್ರೆ ಅದು ಎಂತ ದೇಶ ಪ್ರೇಮ, ಎಂತ ದೇಶ ಕಟ್ಟೋದು? Hindi is no less and no more than Kannada. Kannada ಹಿಂದಿಗಿಂತ ಕಡಿಮೆನೂ ಅಲ್ಲ, ಜಾಸ್ತಿನೂ ಅಲ್ಲ. ಇದು ನಾವು ಕೇಳೋದು. ನಾವು ಕನ್ನಡಿಗ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಜಾಸ್ತಿ ಅಂತ ನಾವು ಹೇಳ್ತಾ ಇಲ್ಲ. ದಯವಿಟ್ಟು ಕಡಿಮೆ ಅಂತ ಅನ್ಬೇಡಿ. ನಾವು ಸರಿಸಮಾನರು. Treat us equally. I am a first class Indian. ಯಾರು ನನ್ನನ್ನು ಸೆಕೆಂಡ್ ಕ್ಲಾಸ್ ಇಂಡಿಯನ್ ಅಂತ ಹೇಳೋದಕ್ಕೆ ನಾನು ಬಿಡೋದಿಲ್ಲ. ಯಾರು ನನ್ನನ್ನು ಗುಲಾಮ ಅಂತ ಹೇಳಿದ್ರೆ ನಾನು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಏನೇ ಏನು ಬೆಲೆ ತೆತ್ತಬೇಕು ನಾನು ತೆತ್ತೀನಿ, but I will not agree to that. ಆಮೇಲೆ ಕನ್ನಡ ಪರ ಸಂಘಟನೆಗಳಿಗೆ ಒಂದು ನನ್ನ ಬೇಡಿಕೆ, ದಯವಿಟ್ಟು ಇಂಗ್ಲಿಷ್ ದ್ವೇಷ ಮಾಡಬೇಡಿ. ನೀವು ಇಂಗ್ಲಿಷ್ ದ್ವೇಷ ಮಾಡಿದ್ರೆ ನಿಮ್ಮ ಮೇಲೆ ಹಿಂದಿ ಹೇರಿಕೆ ಆಗುತ್ತೆ. ಹಿಂದಿ ಹೇರಿಕೆ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಡೀತಾ ಇದೆ. ಹಿಂದಿಯೇತರ ರಾಜ್ಯಗಳಲ್ಲಿ, ಹಿಂದಿಯೇತರ ಪ್ರದೇಶಗಳಲ್ಲಿ, ಹಿಂದಿಯೇತರ ಭಾರತೀಯರ ಮೇಲೆ ಹಿಂದಿ ಹೇರಿಕೆ ನಡೀತಾ ಇದೆ. ಹೇಗೆ ನಡೀತಾ ಇದೆ? ಕರ್ನಾಟಕದಲ್ಲಿ 3 ತ್ರಿಭಾಷಾ ಸೂತ್ರ ಅಂತ ದಶಕಗಳ ಕೆಳಗೆ ನಮ್ಮ ಇಲ್ಲಿ ಆಗಿನ ಕರ್ನಾಟಕ ಸರ್ಕಾರ ಒಪ್ಕೊಂಡಿದೆ. ಅದು ತಪ್ಪು ಮಾಡಿದೆ ಆಕ್ಚುಲಿ. ಅವ್ರಿಗೆ ಅರ್ಥ ಆಗಿಲ್ಲ ಇದರ ಮಹತ್ವ ಏನು ಅಂತ ಹೇಳಿ, ಇದು ಯಾವ ರೀತಿ ನಮ್ಗೆ ತೊಂದರೆ ಮಾಡುತ್ತೆ, ಮಾಡ್ತಾ ಇದೆ, ಹೇಗೆ ನಮ್ಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಅರ್ಥ ಆಗದೆ ಒಪ್ಕೊಂಡಿದ್ದಾರೆ. ಸೊ ಆದ್ರೆ ಆ ತ್ರಿಭಾಷಾ ಸೂತ್ರ ಒಪ್ಕೊಂಡಿರೋದ್ರಿಂದ ಆ ಅಡಿಯಲ್ಲಿ ಇವಾಗ ಮೂರ್ ಮೂರು ಭಾಷೆ ನಮ್ಮ ಮಕ್ಕಳ ಮೇಲೆ ಹೇರಲಾಗ್ತಾ ಇದೆ. ಎಲ್ಲ ಕಡೆ ಆಡಳಿತದಲ್ಲಿ ಕೂಡ ಹೇರೋದಕ್ಕೆ ಆಗಾಗ ಪ್ರಯತ್ನ ಆಗುತ್ತೆ. ಸಾಮಾನ್ಯ ಸಂವಹನದಲ್ಲೂ ಕೂಡ ನಡೀತಾ ಇದೆ. ಒಕ್ಕೂಟ ಸರ್ಕಾರ ನೋಡಿ, UPSC ಪರೀಕ್ಷೆ, SSC ಪರೀಕ್ಷೆ, ರೈಲ್ವೆ ಪರೀಕ್ಷೆ, ಬ್ಯಾಂಕಿಂಗ್ ಆಫೀಸರ್ ಪರೀಕ್ಷೆ, ಸೆಂಟ್ರಲ್ ಯೂನಿವರ್ಸಿಟೀಸ್ ಪರೀಕ್ಷೆಗಳು ಅವೆಲ್ಲ ಕೂಡ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಮಾಡುತ್ತೆ. ಕನ್ನಡದಲ್ಲಿ ಅವ್ರು ಕರ್ನಾಟಕದಲ್ಲೇ ಕೆಲಸ ಮಾಡೋಂಗಿದ್ರು ಕೂಡ ಕನ್ನಡದಲ್ಲಿ ಮಾಡೋದಿಲ್ಲ. ಹಾಗಾಗಿ ಕನ್ನಡಿಗರು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ಇಂಗ್ಲಿಷು ಕನ್ನಡಿಗರಿಗೂ ಕಷ್ಟ, ಹಿಂದಿಯವ್ರಿಗೂ ಕಷ್ಟ. ಒಕ್ಕೂಟ ಸರ್ಕಾರ ಎಷ್ಟು ಅನ್ಯಾಯ ಮಾಡಿದೆ ಅಂತಂದ್ರೆ, ಹಿಂದಿಯವ್ರಿಗೆ ಹೇಳಿದ್ರೆ, ಅಪ್ಪ ನೀವೇನು ಯೋಚನೆ ಮಾಡಬೇಡಿ, ನೀವು ನಿಮ್ಮ ಭಾಷೆಯಲ್ಲಿ ಬರೀ, ನಿಮ್ಮ ಪ್ರಾದೇಶಿಕ ಭಾಷೆಯಲ್ಲಿ, ನಿಮ್ಮ ಮಾತೃಭಾಷೆಯಲ್ಲಿ ಬರೀರಿ ಪರೀಕ್ಷೆ, ನೀವು ಸೆಲೆಕ್ಟ್ ಆಗಿ. ನಮಗೆ ಇಲ್ಲ, ನೀವು ಹಿಂದಿಯಲ್ಲಿ ಮಾಡ್ಬೋದು ಅಥವಾ ಇಂಗ್ಲೀಷಲ್ಲಿ ಬರೀಬೋದು, ಬಟ್ ನಿಮ್ಮ ಭಾಷೆಯಲ್ಲಿ ಮಾಡೋಂಗಿಲ್ಲ ಅಂತೇಳಿ. ಹಾಗಾಗಿ ನೀವೆಲ್ಲೇ ಹೋದ್ರೂ ಕೂಡ ಬ್ಯಾಂಕ್ಗಳಲ್ಲಿ, ಕರ್ನಾಟಕದಲ್ಲಿ ಎಲ್ಲ ಕಡೆ ಬ್ಯಾಂಕ್ಗಳಲ್ಲಿ, ಬೆಂಗಳೂರಿನಲ್ಲಿ, ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಮ್ಯಾನೇಜರ್ ಸಾಮಾನ್ಯ ಹಿಂದಿಯವರಾಗಿರ್ತಾರೆ. ಇದು ಎಂತ ಅನ್ಯಾಯ! ನಮಗೆ ನಾವು ಬರೀ ಕಸ ಗುಡಿಸೋದಕ್ಕೆ, ಕ್ಲರ್ಕ್ಗಳು ಹಾಕೋದಕ್ಕೆ ಅಷ್ಟಕ್ಕೆ ಸೀಮಿತ, ನಾವು ಅಷ್ಟಕ್ಕೆ ಲಾಯಕ. ನಮಗೆ ನಮ್ಮ ಜನಕ್ಕೆ ಕನ್ನಡಿಗರು ಇದರ ಉದ್ಯೋಗದಿಂದ ವಂಚಿತರಾಗ್ತಾ ಇದ್ದಾರೆ, ಉನ್ನತ ಉದ್ಯೋಗಗಳಿಂದ ಎಲ್ಲ ಕಡೆ. ಆಮೇಲೆ UPSC ಅಂದ್ರೆ ಈಗ ಹೇಗೆ KPSC ಪರೀಕ್ಷೆಗೆ ಕರ್ನಾಟಕ ಸರ್ಕಾರದ ಸಂಬಂಧ ಎಲ್ಲ KPSC ಪರೀಕ್ಷೆ ಕರ್ನಾಟಕದಲ್ಲಿ ನಡೀತಾ ಇದೆ. ಅದೇ ರೀತಿ UPSC ಒಕ್ಕೂಟ ಸರ್ಕಾರದ ಎಲ್ಲ ಅಧಿಕಾರಿಗಳ ಆಯ್ಕೆಗೆ UPSC ಪರೀಕ್ಷೆ ನಡೆಯುತ್ತೆ. ಅದು ಕೂಡ ಇಂಗ್ಲೀಷಲ್ಲಿ ಬರೀಬೋದು, ಹಿಂದಿಯಲ್ಲಿ ಬರೀಬೋದು, ತಗೋಬೋದು, ಕನ್ನಡದಲ್ಲಿ ಬರೆಯೋಂಗಿಲ್ಲ. ಅವ್ರು ಕರ್ನಾಟಕದಲ್ಲಿ ಕೆಲಸ ಮಾಡೋಂಗಿದ್ರು ಇಲ್ಲ. ಹಿಂದಿ ಬಿಟ್ಟು ಬೇರೆ ಯಾವುದೇ ರಾಷ್ಟ್ರದಲ್ಲಿ ಇರೋ ಪ್ರಮುಖ ಭಾಷೆಗಳನ್ನು ಮಾಡೋಂಗಿಲ್ಲ.
ಇದು ನಮ್ಮನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ಲಾಗ್ತಾ ಇದೆ, ನಮ್ಮನ್ನ ಗುಲಾಮ್ಗಿರಿಗಳ ಹತ್ರ ತಳ್ಳಲಾಗ್ತಾ ಇದೆ ನಮ್ಗೆಲ್ಲ. ಅದಕ್ಕೆ ನೋಡಿ, ಎಲ್ಲೆಲ್ಲಿ ನೋಡಿದ್ರು ಕೂಡ ಇದು ಉನ್ನತ ಹುದ್ದೆಗಳಲ್ಲೆಲ್ಲ ಹಿಂದಿಯವರು ಇರ್ತಾರೆ ಸಾಮಾನ್ಯವಾಗಿ. ಯಾತಕ್ಕೆ ನಾವೆಲ್ಲ ಕನ್ನಡಿಗರ ಪೆದ್ರ, ಹಿಂದಿಯೇತರ ಭಾರತೀಯರ ಪೆದ್ರ, ಲಾಯಕ್ ಇಲ್ಲದೆ ಇರೋರ? ಇದು ಅನ್ಯಾಯ. ಅಷ್ಟೇ ಅಲ್ಲ, ಬರೀ ಉನ್ನತ ಹುದ್ದೆಗಳು ಬಿಡಿ, ಇವಾಗ ಇನ್ನೊಂದು ಈ ಭದ್ರತಾ ಪಡೆಗಳಲ್ಲಿ ಎಲ್ಲ ಹಂತಗಳಲ್ಲೂ ಕೂಡ ಭದ್ರತಾ ಪಡೆಗಳಿಗೆ ಒಕ್ಕೂಟ ಸರ್ಕಾರದ ಅಡಿ ಬರೋದೆಲ್ಲರೂ ಕೂಡ ಅದಕ್ಕೆ ಹಿಂದಿ ಮತ್ತು ಇಂಗ್ಲಿಷಲ್ಲಿ ಪರೀಕ್ಷೆ ಮಾಡ್ತಾರೆ. ಕೆಲವು ದಿನಗಳ ಕೆಳಗೆ ನಾನು ಯುವಕನ ಹತ್ರ ಮಾತಾಡ್ತಾ ಇದ್ದೆ ಇಲ್ಲಿ. ಅವರು BSF constable ಆಗ್ಬೇಕು ಅಂತ ಹೇಳಿ ಬೆಂಗಳೂರಲ್ಲಿ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇದ್ದಕ್ಕೆ ಅಪ್ಲೈ ಮಾಡಿದ್ರು. ಸುಮಾರು ಒಂದು 10-12 ಕಿಲೋಮೀಟರ್ ಏನೋ ಅವ್ರು ನಡ್ಕೊಂಡು ಬರೋದು, ಓಡ್ಕೊಂಡು ಬರೋದು, ಏನೋ ಫಿಸಿಕಲ್ ಫಿಟ್ನೆಸ್ ಮಾಡ್ಕೊಳಕ್ ಮಾಡಿದ್ರು. ಆಮೇಲೆ ಪರೀಕ್ಷೆ ಹಾಲ್ಗೆ ಹೋದ್ರು. ಅಲ್ಲಿ ಹೋದ್ರೆ ಪರೀಕ್ಷೆ ಇಂಗ್ಲೀಷ್ ಅಂಡ್ ಹಿಂದಿಯಲ್ಲಿ, ಬೆಂಗಳೂರಲ್ಲಿ ನಡೆದಿರೋ ರಿಕ್ರೂಟ್ಮೆಂಟ್ಗೆ. ಅವ್ರು ಇವ್ರಿಗೆ ಇಂಗ್ಲೀಷ್ ಹಿಂದಿ ಬರೋದಿಲ್ಲ, ಕನ್ನಡ ಬರೀ ಕನ್ನಡ ಬರುತ್ತೆ ಅಂತ ಹೇಳಿ ಅವ್ರು ಎಕ್ಸಾಮ್ ಹಾಲಿಂದ ಹೊರಗೆ ಬಂದರು. ಇದೇ ರೀತಿ ವಂಚಿತರಾಗ್ತಾ ಇದ್ದಾರೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೋಗಿದ್ದೀರಾ? ಹೋಗಿರ್ತೀರಿ ಎಲ್ಲರೂ. ಒಂದು ಅಂದ್ರೆ ಎಲ್ಲ ಭದ್ರತಾ ಪಡೆಯವರು ಪೂರ್ತಿ ಹಿಂದಿಯವರು. ಯಾಕೆ ಕರ್ನಾಟಕದಲ್ಲಿರೋದು, ಬೆಂಗಳೂರಲ್ಲಿರೋದು, ನಮ್ಮ ಏರ್ಪೋರ್ಟ್ ಅಲ್ಲಿ ನಮ್ಮ ಜನ ಯಾತಕ್ಕೆ ಸೆಕ್ಯೂರಿಟಿ ಸ್ಟಾಫ್ ಆಗಿರಬಾರ್ದು, ಭದ್ರತಾ ಪಡೆಯವರು ಯಾಕಾಗಿರ್ಬಾರ್ದು? ಎಲ್ಲೆಲ್ಲೂ ಈ ತರ ಅನ್ಯಾಯ ನಮ್ಗೆ ಕಾಣ್ಕೊಂಡು ಬರ್ತಾ ಇದೆ. ಒಂದು ಕೆಲವು ವರ್ಷದ ಕೆಳಗೆ, ಒಂದೆರಡು ವರ್ಷದ ಕೆಳಗೆ ಒಂದು ಪ್ಯೂ ರಿಸರ್ಚ್ ಸರ್ವೆ ಅಂತ ನಡೀತು. ಅವ್ರು ಏನಪ್ಪ ಪ್ರಶ್ನೆ ಕೇಳಿದ್ದು ಅಂದ್ರೆ, ಭಾರತದಲ್ಲಿ ಎಲ್ಲೆಡೆ ಒಂದು ಸ್ಯಾಂಪಲ್ ಸರ್ವೆ ಮಾಡಿದ್ದಾರೆ. ಅಲ್ಲಿ ಆ ಸರ್ವೆ ಎಲ್ಲ ಪ್ರಶ್ನೆ ಇದ್ದು, ಯಾರಿಗಾದ್ರೂ ಹಿಂದಿ ಬರದೇ ಹೋದ್ರೆ, ಅವ್ರು ಹಿಂದೂ ಅಲ್ಲದೆ ಇದ್ರೆ ಅವ್ರು ನಿಜವಾದ ಭಾರತೀಯರಾಗೋದಕ್ಕೆ ಸಾಧ್ಯನಾ ಅಂತ ಹೇಳಿ. ಅಲ್ಲಿ ರಿಸಲ್ಟ್ ಬಂದಿದ್ದು ಶಾಕಿಂಗ್. ಅಂದಾಜು ಒಂದು 50%, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ. ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಸ್ವಲ್ಪ ಕಡಿಮೆ ರಿಸಲ್ಟ್. ಅಂದಾಜು 50% ಜನ ಇಲ್ಲ, ನೀವು ಹಿಂದೂ ಅಲ್ಲದೆ ಇದ್ರೆ, ನಿಮ್ಗೆ ಹಿಂದಿ ಬರದೇ ಹೋದ್ರೆ ನೀವು ನಿಜವಾದ ಭಾರತೀಯರಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈ ಬಹಳಷ್ಟು ಉದಾಹರಣೆಗಳಿದೆ. ಇಲ್ಲಿ ನಾವು ಉತ್ತರ ಭಾರತಕ್ಕೆ ಹೋದ್ರೆ ಹಲವಾರು ಕಡೆ ಅವ್ರಿಗೆ ಹಿಂದಿ ಬಿಟ್ಟು ಬೇರೆ ಪ್ರಮುಖ ಭಾಷೆಗಳು ನಮ್ಮ ದೇಶದಲ್ಲಿ ಇದೆ ಅಂತಲೇ ಗೊತ್ತಿಲ್ಲ. ಅವರ ಎಜುಕೇಶನ್ ಎಷ್ಟು ಕಚಡ ಆಗಿದೆ ಅಂತಂದ್ರೆ, ನೋಡಿ, ಯಾವುದೇ ನಮ್ಮ ದೇಶದಲ್ಲಿ ಒಂದು ವಿದ್ಯಾರ್ಥಿ ಓದ್ತಾರೆ ಅಂತಂದ್ರೆ ನಮ್ಮ ದೇಶದಲ್ಲಿ ಏನೇನು ಭಾಷೆಗಳಿದೆ, ಎಲ್ಲೆಲ್ಲಿ ಭಾಷಾ ವೈವಿಧ್ಯತೆ ಏನೇನಿದೆ, ಸಾಂಸ್ಕೃತಿಕ ವೈವಿಧ್ಯತೆ ಏನಿದೆ ತಿಳ್ಕೊಬೇಕಲ್ವಾ? ಭಾಷೆ ಆದ್ರೂ ತಿಳ್ಕೊಬೇಕು. ನನಗೀಗ 72 ವರ್ಷ, ಸುಮಾರು ಒಂದು ನನಗೆ 1977, 50 ವರ್ಷದ ಕೆಳಗೆ ಅನುಭವ ಆಯ್ತು. ನಾನು ಫಸ್ಟ್ ಡೆಲ್ಲಿಗೆ ಹೋದೆ, MBBS ಓದಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಯಾರು ಪರಿಚಯ ಇರಲಿಲ್ಲ. ನಮ್ಮ ಫ್ಯಾಮಿಲಿ ಮೂಲಕ ಯಾರ್ದೋ ಒಂದು, ಆಗಿನ ಕಾಲ ತುಂಬ ವ್ಯತ್ಯಾಸ, ಅಂದರೆ ಟೆಲಿಫೋನ್ ಎಲ್ಲ ಬಿಟ್ಬಿಡಿ, ಏರ್ಪ್ಲೇನು ಬಿಟ್ಬಿಡಿ, ನಾವು ಟ್ರೈನಲ್ಲಿ 3 ದಿನ ನಾನು ಜರ್ನಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಈಚ್ ವೇ. ಸೊ ಯಾರಿಗೋ ನನಗೆ ಏನಂದ್ರೆ ಗಾರ್ಡಿಯನ್ ಅಂತ, ಗಾರ್ಡಿಯನ್ ಫ್ಯಾಮಿಲಿ ಅಂತ ಹೇಳಿ ಯಾರೋ ಪರಿಚಯ ಮಾಡಿಸ್ಕೊಟ್ರು. ಅಲ್ಲಿ ಹೋಗಿ ಒಂದು ಕೂತ್ಕೊಂಡಿದ್ರೆ ಒಂದು ದಿವಸ ಅವ್ರ ಮನೆಯಲ್ಲಿ ನನ್ನ ಎದುರಿಗೆ ಅವ್ರ ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಆಯಪ್ಪ ಏ ದೇಖೋ ಹಮ್ ಅಪ್ನಿ ದೇಶ್ ಮೇ ಅಪ್ನಿ ಮಾತೃಭಾಷಾ ನೈ ಬೋಲ್ ಸಕ್ತಾ ಅಂತ ಹೇಳಿ. ನನಗೆ ಎಷ್ಟು ನೋವಾಯ್ತು, ಆಶ್ಚರ್ಯನೂ ಆಯ್ತು. ನನ್ನ ಮಾತೃಭಾಷೆ ಏನಂತ ಅವ್ರಿಗೇನು ಗೊತ್ತಾ? ಹಿಂದಿಯಲ್ಲಿ, ಹಿಂದಿನ ನನ್ನ ಮಾತೃಭಾಷೆ ಅಲ್ಲ. ನನ್ನ ಮಾತೃಭಾಷೆ ಆಕ್ಚುಲಿ ತೆಲುಗು, ಬೆಂಗಳೂರು ತೆಲುಗು, ಬಟ್ ನಾನು ಕನ್ನಡಿಗ. ಹಿಂದಿ ಬಿಟ್ಟು ನಮ್ಮ ದೇಶದಲ್ಲಿ ಬೇರೆ ಭಾಷೆಗಳಿದೆ ಅಂತ ಗೊತ್ತಿಲ್ವಾ ಅವ್ರಿಗೆ? ತುಂಬಾ ನೋವಾಯ್ತು. ನಾನು ಮತ್ತೆ ಹೋಗ್ಲೇ ಇಲ್ಲ ಅತ್ಲ ಕಡೆ. ಈ ತರ ಬಹಳ ಜನಕ್ಕೆ ನಾನು ಇತ್ತೀಚೆಗೆ ಕೇಳಿದೆ, I mean ಯಾರೋ ಒಂದು ಪ್ರಮುಖ ಕಾಲೇಜಲ್ಲಿ ಡೆಲ್ಲಿಯಲ್ಲಿ ಅವ್ರು ಕೇಳಿದ್ರಂತೆ, ಈ ಕನ್ನಡ ಕ್ಯಾ ಹೋತಾ ಹೈ, ಕಹಾ ಕಹಾ ಭಾಷಾ ಹೋತಾ ಹೈ ಅಂತ ಹೇಳಿ. ಸೊ ತುಂಬಾ ನೋವಿನ ವಿಷಯ ಇದು. ಅವ್ರಿಗೆ ಅವ್ರ ಎಜುಕೇಶನ್ ಎಷ್ಟು ಕಡಿಮೆ ಅಂದ್ರೆ ಅವ್ರಿಗೆ ನಮ್ಮ ಮೇಲೆ ಎಷ್ಟು ನಿರ್ಲಕ್ಷ್ಯ ನೋಡಿ, ಹಿಂದಿಯೇತರ ಭಾರತೀಯರ ಮೇಲೆ. ಆಮೇಲೆ ಈ ತ್ರಿಭಾಷಾ ಸೂತ್ರ ಅಂತೇನಿದೆ, it is A discriminatory, ಅಂದ್ರೆ ನಮ್ಮ ವಿರುದ್ಧ ತಾರತಮ್ಯ ಮಾಡೋದು, ನಮ್ಮ ವಿರುದ್ಧ ನಮಗೆ ಹಾನಿಕರವಾದ ತಾರತಮ್ಯ ಮಾಡುವಂಥದ್ದು, ಡಿಸ್ಕ್ರಿಮಿನೇಟರಿ ಪಾಲಿಸಿ. ಅವ್ರಿಗೆ ಅಲ್ಲಿ ಏನ್ ಹೇಳುತ್ತೆ, ದಕ್ಷಿಣ ಭಾರತ ರಾಜ್ಯಗಳಲ್ಲಿ ನಾವು ಹಿಂದಿ ಕಲಿಸ್ಬೇಕಂದ್ರೆ ಕಡ್ಡಾಯ. ಯಾತಕ್ಕೆ? ನಮ್ಮ ಭಾಷೆ ಅಲ್ಲ ಹಿಂದಿ, ನಾವು ಯಾತಕ್ಕೆ ಕಲ್ತ್ಕೋಬೇಕು? ಅವರು ಹಿಂದಿ ಪ್ರದೇಶಗಳಲ್ಲಿ ಹಿಂದಿ ಕಲ್ತ್ಕೊಳ್ಳಿ, ನಾವೇನ್ ಬೇಡ ಅನ್ನಲ್ಲ, ನಿಮ್ಗೆ ಕಲ್ತ್ಕೋಬೇಕು. ಅವ್ರು ಎರಡು ಭಾಷೆ, ನಾವು ಮೂರು ಭಾಷೆ ಕಲ್ತ್ಕೋಬೇಕು, ಅವ್ರು ಎರಡು ಭಾಷೆ ಕೂಡ ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲಿಷ್ ಕಲ್ತ್ಕೊಂಡ್ರೆ ಅವ್ರು ನಮಗೆ ನಮ್ಮ ಮೇಲೆ ಹಿಂದಿ ಯಾಕೆ ಕಲ್ತ್ಕೊಂಡಿಲ್ಲ, ಹಿಂದಿ ನೀವು ಇನ್ನು ನಮ್ಮ ಮೇಲೆ ಹಿಂದಿ ಹೇರಿಕೆ ಮಾಡೋ ಅವಶ್ಯಕತೆ ಇರೋದಿಲ್ಲ, ಪ್ರಯತ್ನ ಪಡೋ ಅವಶ್ಯಕತೆನೂ ಇಲ್ಲ. ಅವ್ರಿಗೆ ಎರಡನೇ ಭಾಷೆ ಇಂಗ್ಲಿಷ್ ಕೂಡ ಬೇಡ ಅಂತಾರೆ. ಬಹಳ ಜನಕ್ಕೆ ಬರೋದಿಲ್ಲ, ಬಹಳ ಜನಕ್ಕೆ ಇಚ್ಛೆನೂ ಇಲ್ಲ. ಇನ್ನೊಂದು, ಓಕೆ, ನಮಗೆ ತ್ರಿಭಾಷಾ ಸೂತ್ರ ಇದ್ರೆ ನಮ್ಗೇನು ನಷ್ಟ ಏನು? ಈಗ ನಮ್ಗೆ ಒಂದು ಈ ತ್ರಿಭಾಷಾ ಈ ಹಿಂದಿ ಹೇರಿಕೆಯಿಂದ ನಮ್ಗೆ ಉದ್ಯೋಗದಿಂದ ವಂಚಿತರಾಗಿ ಮಾಡ್ತಾ ಇದ್ದಾರೆ. ಒಂದು ಚೀಲ ಅನ್ಕೊಂಡ್ರೆ, ಓಕೆ, ಆ ಚೀಲದಲ್ಲಿ ಒಂದು ನೀವೇನೆಲ್ಲ ಹಾಕಬಹುದು, ನಿಮ್ಮ ಜೀವನಕ್ಕೆ ಬೇಕಾಗಿರೋದೆಲ್ಲ. ಒಂದ್ ನಿಮಿಷ ತಡಿ, ಒಂದೇ ಒಂದು ನಿಮಿಷ ತಡಿ. ನಾವೊಂದು ಚೀಲ ತಗೊಂಬಂದೆ, ಇದರಲ್ಲಿ ನಿಮ್ಗೆ ಏನೇನ್ ಬೇಕೋ ಹಾಕೋಬಹುದು ಇದರಲ್ಲಿ. ಓಕೆ, ಇದರಲ್ಲಿ ನಿಮ್ಗೆ ಜೀವನಕ್ಕೆ ಬೇಕಾಗಿರೋದೆಲ್ಲ ಹಾಕೊಳ್ಳಿ. ನೀವು ಇದೇ ನಿಮ್ ಜೀವನ, ನಿಮ್ ಜೀವನದಲ್ಲಿರೋ ಕೆಪಾಸಿಟಿ ಇಷ್ಟೇ ಅಂತ ಅನ್ಕೊಳ್ಳಿ. ನಿಮ್ಗೆ ಇಷ್ಟ ಇದೆಲ್ಲ ಹಾಕೊಳ್ಳಿ ಅಂತಂದ್ರೆ ನೀವು ಏನೇ ಎಷ್ಟೇ ಪಲ್ಟಿ ಹೊಡೆದ್ರು ಕೂಡ ಇದರ ಕೆಪಾಸಿಟಿ ಮೀರಿ ನೀವು ಹಾಕೋದಕ್ಕಾಗೋದಿಲ್ಲ. ಒಂದು ದಿನದಲ್ಲಿ ನಮ್ಮ ಮನುಷ್ಯನ ಮೆದುಳಿಗೆ ಎಷ್ಟು ಏನೆಲ್ಲ ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದ್ರೆ ಈ ಭಾಷಾ ಹೊರೆ ಎಷ್ಟು ಕಡಿಮೆ ಇದ್ರೆ ಅಷ್ಟು ಉತ್ತಮ. ಆಕ್ಚುಲಿ ಅದು ಅಮೆರಿಕದಲ್ಲಿ ಒಂದೇ ಭಾಷೆ ಕಡ್ಡಾಯ ಭಾಷೆ ಇರೋದು ಇಂಗ್ಲಿಷ್. ನಾನಲ್ಲಿ 21 ವರ್ಷ ಡಾಕ್ಟರ್ ಕೆಲಸ ಮಾಡಿದ್ದೀನಿ, ಸುಮಾರು ದಶಕಗಳಲ್ಲಿ ಇದ್ದೆ ಅಲ್ಲಿ.
ನನ್ನ ಮಕ್ಕಳಲ್ಲಿ ಹುಟ್ಟಿ ಬೆಳೆದು ಓದಿದ್ದಾರೆ, ನನಗೆ ಗೊತ್ತು ಇಂಗ್ಲೀಷ್ ಬಿಟ್ಟು ಬೇರೆ ಯಾವ ಕಡ್ಡಾಯ ಭಾಷೆನೂ ಇಲ್ಲ. ಸೊ ತ್ರಿಭಾಷಾ ಮೂರು ಮೂರು ಭಾಷೆ ಕಲಿಯೋದು ಅಷ್ಟು ಮುಖ್ಯ ಆಗಿದ್ದಿದ್ರೆ ಅಮೆರಿಕಾದವರು ಮಾಡಬೇಕಾಗಿತ್ತಲ್ವಾ? ಮಾಡೋದಿಲ್ಲ. ಯಾಕೆ? ಅವಶ್ಯಕತೆನೂ ಇಲ್ಲ, because ಅದು ಹೊರೆ ಬೀಳುತ್ತೆ. ಅದು ಒಂದೇ ಭಾಷೆ ಇದ್ರೂ ಕೂಡ ಬಹಳ ಜನ ಎಲ್ಲರಿಗೂ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅಲ್ಲಿ ಅಂತಲ್ಲ, ಅವ್ರು ಬಹಳ ಜನ ಎಲ್ಲರಿಗೂ 100% ಬರೋದಿಲ್ಲ. ನಮ್ಮ ದೇಶದಲ್ಲಿ ಹಿಂದಿ ಪ್ರದೇಶಗಳಲ್ಲಿ ಅವ್ರಿಗೆ ಅಷ್ಟು ಸುಲಭ ಆಗಿದ್ರೆ ಅವ್ರು ಕನಿಷ್ಠ ಎರಡು ಭಾಷೆ ಕಲ್ತ್ಕೋಬೋದಾಗಿತ್ತು, ಕಲ್ತ್ಕೊಳ್ಳೋದಿಲ್ಲ, ಸುಲಭ ಅಲ್ಲ. ಹಾಗಾಗಿ ನಾವು ಬಲವಂತವಾಗಿ ಭಾಷಾ ಹೊರೆ ಜಾಸ್ತಿ ಮಾಡಿದ್ರೆ, 2, 3, 10 ಭಾಷೆ ಹಾಕಿದ್ರೆ ನಮ್ಮ ಮೆದುಳಿಗೆ ಬೇರೆ ನಮ್ಮ ಸಾಮಾನ್ಯವಾಗಿ ಒಂದು ನಮ್ಮ ಜೀವನದಲ್ಲಿ ಒಂದು ದಿನದಲ್ಲಿ ಬಹಳಷ್ಟು ಸಮಸ್ಯೆಗಳಿರುತ್ತೆ, ನಮ್ಮ ಮೆದುಳು ಅದಕ್ಕೆ ಎಂಗೇಜ್ ಆಗಿರುತ್ತೆ. ಇರೋದಕ್ಕೆ ಜಾಗ ಇದೆಯಾ, ಇವತ್ತು ನಂಗೆ ಊಟ ಇದೆಯಾ, ಇಲ್ಲಿ ಬಾಡಿಗೆ ಕಟ್ಟಬೇಕು, ಅಲ್ಲಿ ನಮ್ಮ ಉದ್ಯೋಗ ಏನಾಗ್ತಾ ಇದೆ, ನೀರು ಬರ್ತಾ ಇಲ್ಲ, ಕರೆಂಟು, ಆಮೇಲೆ ಅಪ್ಪ ಅಮ್ಮನ ಕೈಯಲ್ಲಿ ಬಯಸ್ಕೋಬೇಕು, ಪಕ್ಕದ ಮನೆಯವ್ರ ಜೊತೆ ಜಗಳ ಆಡಬೇಕು, ತರತರಾವರಿ ಸಮಸ್ಯೆಗಳಿರುತ್ತೆ, ಕಾಯಿಲೆ ಇದೆ, ಆಸ್ಪತ್ರೆಗೆ ಹೋಗ್ಬೇಕು. ಅದ್ರ ಮೇಲೆ ಇನ್ನೊಂದು ಭಾಷಾ ಹೊರೆ ಅದ್ರ ಮೇಲೆ ಹಾಕಿದ್ರೆ, ಅನವಶ್ಯ ಹಾಕಿದ್ರೆ ಅದು ಏಟಾಗುತ್ತೆ ನಮಗೆ. ಅವಾಗ ಯಾವ ಭಾಷೆನೂ ಸರಿಯಾಗಿ ಬರೋದಿಲ್ಲ, ವಿಜ್ಞಾನ ಬರೋದಿಲ್ಲ ಸರಿಯಾಗಿ, ಗಣಿತ ಮ್ಯಾಥಮೆಟಿಕ್ಸ್ ಬರೋದಿಲ್ಲ, ಎಲ್ಲದರಲ್ಲೂ ಫೇಲ್ ಆಗ್ತೀವಿ. ನನಗೆ ನಾನು ದಡ್ಡ ಅಲ್ಲ, ಓಕೆ, ನಾನು MBBS ಓದೋದಕ್ಕೆ ಏಮ್ಸ್ಗೆ ಹೋಗಿದ್ದೀನಿ, ಆಮೇಲೆ ಅಮೆರಿಕಾಗೆ ಹೋಗಿ 21 ವರ್ಷ ಡಾಕ್ಟರ್ ಕೆಲಸ ಮಾಡಿದ್ದೀನಿ, ಅಲ್ಲಿ ಸ್ಪೆಷಲಿಸ್ಟ್ ಆಗಿದ್ದೆ. ಬಟ್ ಆದರೂ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಈಗಲೂ ಕೂಡ ನಾನು English dictionary, online dictionary almost ಕಾನ್ಸ್ಟೆಂಟಾಗಿ ನೋಡ್ತಾ ಇರ್ತೀನಿ. ಕನ್ನಡ ಓದಬೇಕಾದ್ರೂ ಆನ್ಲೈನ್ ಡಿಕ್ಷನರಿ ನೋಡ್ತಾ ಇರ್ತೀನಿ. ನಾನು ಅರವಿಂದ್ ಕೇಜ್ರಿವಾಲ್ ಅವರ ಸ್ಪೀಚಸ್ ತಿಳ್ಕೊಬೇಕಾದ್ರೆ ನಾನು ಹಿಂದಿ ಅಕ್ಷರಗಳು ಕಲ್ತಿದ್ದೆ, ಸ್ವಲ್ಪ ಆನ್ಲೈನ್ ಡಿಕ್ಷನರಿ ನೋಡ್ತೀನಿ. ಭಾಷೆಗಳು ಕಲಿಯೋದಷ್ಟು ಸುಲಭ ಅಲ್ಲ. ಅಷ್ಟು ಸುಲಭ ಆಗಿದ್ರೆ ನಾ ಹೇಳ್ದಂಗೆ ಉತ್ತರ ಭಾರತದವರೆಲ್ಲನೂ ಕನ್ನಡ, ತಮಿಳು, ತೆಲುಗು ಎಲ್ಲನೂ ಕಲ್ತ್ಕೋಬೋದಾಗಿತ್ತು. ಉತ್ತರ ಭಾರತದ ಸಾಮಾನ್ಯ ಜನ ಬಿಡಿ, ಪಾರ್ಲಿಮೆಂಟ್ಗೆ ಹೋಗ್ತಾರಲ್ಲ ಅವ್ರು ಮಾತಾಡೋದಕ್ಕೆ, ಎಷ್ಟೋ ಜನ ಮೆಂಬರ್ಗಳು, ಮಿನಿಸ್ಟರ್ಗಳು, ಅವ್ರಿಗೆ ಹಿಂದಿ ಒಂದು ಬಿಟ್ಟರೆ ಇನ್ನೇನು ಬರೋದಿಲ್ಲ, ಮಾತಾಡೋಕೆ ಬರೋದಿಲ್ಲ ಸರಿಯಾಗಿ. ಆಮೇಲೆ ಇಲ್ಲಿಂದ ಇಲ್ಲ ಈ ತ್ರಿಭಾಷಾ ಸೂತ್ರನ ಬೆಂಬಲ ಕೊಟ್ಕೊಂಡು ಎಷ್ಟೋ ಜನ ಹೋಗಿದ್ದಾರೆ. ಅವ್ರು ಕೆಲವರು ಹರಕುಲ್ ಮುರುಕುಲ್ ಹಿಂದಿಲಿ ಮಾತಾಡಿ ನಗೆ ಪಾಟ್ಲಾಗಿ ಮಾತಾಡೋದು, ಯಾತಕ್ಕೆ ಸುಲಭ ಅಲ್ಲ, ಇನ್ನೊಂದು ಭಾಷೆ ಕಲ್ತ್ಕೊಳ್ಳೋದು ಸುಲಭ ಅಲ್ಲ. ಸೊ ಭಾಷೆಯಲ್ಲೂ ವಿಫಲರಾಗ್ತಾರೆ, ಸೈನ್ಸಲ್ಲಿ ವಿಜ್ಞಾನದಲ್ಲಿ ವಿಫಲರಾಗ್ತಾರೆ, ತಂತ್ರಜ್ಞಾನದಲ್ಲಿ ವಿಫಲರಾಗ್ತಾರೆ, ಸಾಮಾನ್ಯ ಪ್ರಾಪಂಚಿಕ ಜ್ಞಾನದಲ್ಲಿ ವಿಫಲರಾಗ್ತಾರೆ, ಚರಿತ್ರೆ ಕಲ್ತ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾರೆ, ಭೂಗೋಳ ಕಲ್ತ್ಕೊಳ್ಳೋದ್ರಲ್ಲಿ ಎಲ್ಲದರಲ್ಲೂ ವಿಫಲರಾಗ್ತಾರೆ. I mean ಒತ್ತಡ ಜಾಸ್ತಿ ಆದಷ್ಟು ನಮ್ಮ ಪರ್ಫಾರ್ಮೆನ್ಸ್ ಎಲ್ಲದರಲ್ಲೂ ಕಡಿಮೆ ಆಗುತ್ತೆ. So human mind has a limited capacity. So ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ಇನ್ನೊಂದು ಹೇಳ್ತೀನಿ, ನೀವು OECD ಅಂತ ಕೇಳಿರ್ಬೋದು, Organisation for Economic Cooperation and Development ಅಂತ ಹೇಳಿ. ಇದು ಒಂದು ಅಂತಾರಾಷ್ಟ್ರೀಯ ಸಹಕಾರ ಅಭಿವೃದ್ಧಿಗೆ ಒಂದು ಸಂಸ್ಥೆ ಇರೋದು. ಅವರು ಪೀಸಾ ಅಂತ ಒಂದು ಪ್ರೋಗ್ರಾಮ್ ಇದೆ, PISA, Programme for International Students Assessment ಅಂತ ಹೇಳಿ. ಅವರು ಅಲ್ಲಿ ಪ್ರತಿ 3 ವರ್ಷ ಪರೀಕ್ಷೆ ಮಾಡ್ತಾರೆ. ಅದು OECD member ದೇಶಗಳಿರೋದು 38, ಆದರೆ ಇದು ಯಾವ ದೇಶ ಬೇಕಾದ್ರೂ ಭಾಗವಹಿಸ್ಬೋದು. ಭಾರತ 2009ರಲ್ಲಿ ಭಾಗವಹಿಸಿತ್ತು. ಆವಾಗ 74 ದೇಶಗಳು ಭಾಗವಹಿಸಿದ್ರಲ್ಲಿ ಭಾರತದ ಸ್ಥಾನ 73. ಕೇವಲ ಕಜಕ್ಸ್ತಾನ್ ಮಾತ್ರ ಭಾರತಕ್ಕಿಂತ ಸ್ಕೋರ್ ಕಡಿಮೆ ಇತ್ತು. ಅಲ್ಲಿ ಏನು ಟೆಸ್ಟ್ ಮಾಡ್ತಾರೆ ಅಂದರೆ ರೀಡಿಂಗ್, ಮ್ಯಾಥಮೆಟಿಕ್ಸ್, ಸೈನ್ಸ್, ಮೂರೇ, ಇನ್ನೇನೂ ಇಲ್ಲ. ನಾವು ಆಮೇಲೆ ಭಾರತಕ್ಕೆ ಎಷ್ಟು ಏಟ್ ಆಯ್ತು ಅದು ಅಂದರೆ ಆವಾಗಿಂದ ಅದನ್ನ ಭಾಗವಹಿಸೋದು ಬಿಟ್ಬಿಟ್ರು. ಇವಾಗ 24 ಅಲ್ಲಿ ಆಗ್ಬೇಕಾಯ್ತು, 25 ಆಗ್ತಾ ಇದೆ ಅದು ಪೀಸಾ ಪರೀಕ್ಷೆ. ಈಗಿನ ಒಕ್ಕೂಟ ಸರ್ಕಾರ, ಮೋದಿ BJP ಸರ್ಕಾರ, ಅವರು ಅದರಿಂದ ಭಾಗವಹಿಸ್ತೀವಿ ಅಂತ ಹೇಳಿದ್ರು, ಈಗ ವಿತ್ಡ್ರಾ ಮಾಡಿದ್ರು. ಕೆಲವೇ ದಿನದ ಕೆಳಗೆ ನ್ಯೂಸ್ ಆಗಿತ್ತು. So the point is, human mind has a limited capacity. ಅದನ್ನು ನಾವು ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಬೇಕು. ಆಮೇಲೆ ಭಾಷೆ ಅನ್ನೋದು ಸುಮ್ಮನೆ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ನಾವು ಮಾತಾಡಬೇಕಾದ್ರೆ, ಕೇಳಿಸ್ಕೋಬೇಕಾದ್ರೆ, ಬರಿಬೇಕಾದ್ರೆ, ಓದ್ಬೇಕಾದ್ರೆ, ಆಲೋಚನೆ ಮಾಡಬೇಕಾದ್ರೆ ಎಲ್ಲಾನು ಭಾಷೆಯಲ್ಲಿ ನಡೆಯುತ್ತೆ. ಅದನ್ನ ಸುಮ್ಮನೆ ಕೆಲವ್ರು ಹೇಳ್ತಾರೆ ನಾವು 5 ಭಾಷೆ ಬರುತ್ತೆ, 8 ಭಾಷೆ ಬರುತ್ತೆ ಅಂತ. ಸಾಪಾಡಾಚ ಊಟ ಆಯ್ತಾ, ಭೋಜನ ಮಾಯಿಂದ, ಖಾನ ಕಾಯ ಅಂದ್ರೆ ಅದು ಭಾಷೆ ಬರುತ್ತೆ ಅಂತ ಅಲ್ಲ. ಆಳವಾಗಿ ಆಲೋಚನೆ ಮಾಡೋ ಶಕ್ತಿ ಬರಬೇಕು. ಅದು ಸುಲಭ ಅಲ್ಲ, ಬಹಳ ಕಷ್ಟ ಇದೆ, ಬಹಳ ಪ್ರಯತ್ನ ಹಿಡಿಯುತ್ತೆ, ಬಹಳ ಸಮಯ ಹಿಡಿಯುತ್ತೆ. ಸೊ ಹಾಗಾಗಿ ಈ ತ್ರಿಭಾಷಾ ಸೂತ್ರ ಇದು ಬಹಳ ಕೆಟ್ಟದ್ದು ನಮ್ಗೆ. ಆಮೇಲೆ ನಾವು ಈ ತ್ರಿಭಾಷಾ ದ್ವಿಭಾಷಾ ಏನ್ ಹೇಳ್ತಾ ಇದ್ದೀವಿ, ನಾವು ಕಡ್ಡಾಯ ಭಾಷೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಐಚ್ಛಿಕವಾಗಿ ಯಾರು ಎಷ್ಟು ಭಾಷೆಗಳು ಬೇಕಾದ್ರೂ, ಯಾರು ಯಾವ ಭಾಷೆಗಳು ಬೇಕಾದ್ರೂ ಕಲ್ತ್ಕೋಬಹುದು. ಅದಕ್ಕೆ ನಮ್ಗೆ ಯಾರ್ದು ಅಭ್ಯಂತರ ಇಲ್ಲ. ಇತ್ತೀಚೆಗೆ ಇವರು ನಮ್ಮ ಕರ್ನಾಟಕದಿಂದ ರಾಜ್ಯಸಭಾ MP Sudha Murthy ಅವರು ಒಂದು ಹೇಳಿಕೆ ಕೊಟ್ಟರು, ತ್ರಿಭಾಷಾ ಸೂತ್ರ ಬೇಕು ಅಂತ ಹೇಳಿ. ಸುಧಾಮೂರ್ತಿ ಅವ್ರ ಬಗ್ಗೆ ಗೊತ್ತಾ? ಆಕ್ಚುಲಿ ನಾರಾಯಣ ಮೂರ್ತಿ ಅವರು ಈ ವಿಷಯದ ಬಗ್ಗೆ ಹೇಳಿಕೆ ಕೊಟ್ಟಿದ್ರು ಸಾರ್ವಜನಿಕವಾಗಿ ಕೆಲವು ವರ್ಷಗಳ ಕೆಳಗೆ ನಾನು ಓದೋ ಜ್ಞಾಪಕ ಇದೆ. ಸುಧಾಮೂರ್ತಿ ಅವರು ಟಾಪರ್, ಸ್ಕೂಲು ಕಾಲೇಜಲ್ಲಿ ಟಾಪರ್, ಅವರು ತುಂಬಾ ಬ್ರಿಲಿಯಂಟು. ನಾವು ಭಾಷಾ ನೀತಿ ಮಾಡ್ಬೇಕಾದ್ರೆ ಸಾಧಾರಣ ಜನಕ್ಕೆ, ಸಾಧಾರಣ ಮಕ್ಕಳಿಗೆ, ಸಾಧಾರಣ ವಿದ್ಯಾರ್ಥಿಗಳಿಗೆ, ಸಾಧಾರಣ ಜನಕ್ಕೆ ಅವ್ರಿಗೆ ತೊಂದರೆ ಇಲ್ಲ ಅಂತ ಹೇಳಿ ಇವ್ರೆಲ್ಲರ ಮೇಲೂ ಕಡ್ಡಾಯವಾಗಿ ಮೂರ್ ಮೂರು ಭಾಷೆ ಹಾಕಬೇಕು. ಅದನ್ನು ನಮ್ಮ ದಕ್ಷಿಣ ರಾಜ್ಯದ ಭಾಷೆಗಳ ಮೇಲೆ, ರಾಜ್ಯಗಳ ಮೇಲೆ ಹಿಂದಿ ಭಾಷೆ ಹೊರೆ ಹಾಕ್ಬೇಕು ಅನ್ನೋದು ಅದು ಅನ್ಯಾಯ ಅಲ್ವಾ? ಎನಿವೆ ಅವ್ರು ಅರ್ಥ ಮಾಡ್ಕೊಂಡಿಲ್ಲ, ಇರ್ಲಿ. ನಮಗ್ ಬೇಕಾಗಿರೋದು 2 ಕಡ್ಡಾಯ ಭಾಷೆಗಳು. ಆಕ್ಚುಲಿ ನಮ್ಮ ರಾಜ್ಯಕ್ಕೂ ಅದೇ, ನಮ್ಮ ದೇಶದ ಪ್ರತಿ ಪ್ರದೇಶಕ್ಕೂ ಅದೇ, ದೇಶಕ್ಕೂ ಅದೇ ಬೇಕಾಗಿರೋದು ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲಿಷ್. ಆಕ್ಚುಲಿ ಐಡಿಯಲಿ ಆದರ್ಶವಾಗಿ ಒಂದೇ ಒಂದು ಭಾಷೆ ಹೊರೆ ಇರಬೇಕು ನಮ್ಮ ನಮ್ಮ ಜೀವನದಲ್ಲಿ. ಆದ್ರೆ ವಾಸ್ತವ ಏನಿದೆ ಅಂತಂದ್ರೆ ನಮ್ಗೆ ವಿಜ್ಞಾನ, ತಂತ್ರಜ್ಞಾನ, ಪ್ರಪಂಚದಲ್ಲಿ ಬಹಳಷ್ಟು ನಮಗೆ ಬೇಕಾಗಿರೋದು ನಮ್ಗೆ ನಮ್ಮ ಬರೀ ನಾವು ಕನ್ನಡಕ್ಕೆ ಸೀಮಿತವಾಗಿದ್ರೆ ನಮ್ಗೆ ಆಗೋದಿಲ್ಲ. ಅವಾಗ ಯಾರು ಬೇರೆ ಭಾಷೆಯಿಂದ ಅನುವಾದ ಮಾಡಿ ನಮ್ಗೆ ಕೊಡ್ತಾರೆ, ಅದು ನಮ್ಗೆ ಇನ್ನು ನಮ್ಗೆ ಡೈರೆಕ್ಟ್ ಆಗಿ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗೋದಿಲ್ಲ, ಡೈರೆಕ್ಟ್ ಆಗಿ ಸಂವಹನ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇನ್ನೊಂದು ಭಾಷೆ ಕಡ್ಡಾಯವಾಗಿ ಬೇಕಾಗುತ್ತೆ. ಅದಕ್ಕೆ ಸೂಕ್ತವಾದ ಭಾಷೆ ಇಂಗ್ಲಿಷ್. ನಾವು ಇದು ಈ ತರ ಇದೇ ರೀತಿ ಮಾಡ್ಕೊಂಡ್ರೆ ದೇಶದಲ್ಲಿರೋ ಹಿಂದಿ ಪ್ರದೇಶಗಳು, ಹಿಂದಿ ರಾಜ್ಯಗಳು, ಎಲ್ಲ ರಾಜ್ಯಗಳು, ಎಲ್ಲ ಪ್ರದೇಶಗಳು ಇದೇ ದ್ವಿಭಾಷಾ ನೀತಿ, ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲಿಷ್ ಕಡ್ಡಾಯ ಮಾಡ್ಕೊಂಡ್ರೆ ಅವ್ರು ನಮ್ಮ ಮೇಲೆ ಹೊರೆ ಹಾಕಿ ಅವ್ರು ನಮ್ಮ ಜೊತೆ ಮಾತಾಡ್ಬೇಕಾದ್ರೆ, ನಮ್ಮ ಜೊತೆ ಸಂವಹನ ಮಾಡ್ಬೇಕಾದ್ರೆ ಅವ್ರ ಭಾಷೆ ನಾವ್ ಯಾಕೆ ಕಡ್ಡಾಯ ಕಲಿಬೇಕು? ಅವ್ರಿಗೆ ಇಂಗ್ಲಿಷ್ ಬಂದ್ರೆ ಅವ್ರು ಇಂಗ್ಲೀಷಲ್ಲಿ ಮಾತಾಡ್ಲಿ, ಇಂಗ್ಲೀಷಲ್ಲಿ ಸಂವಹನ ಮಾಡ್ಲಿ, ನಾವು ಮಾಡೋಣ. ನಮ್ಗೆ ಒಂದ್ ವೇಳೆ ಅಲ್ಲಿ ಜಾಸ್ತಿ ವ್ಯವಹಾರ ಇದೆ ಅಥವಾ ಅವ್ರಿಗೆ ಇಲ್ಲಿ ವ್ಯವಹಾರ ಇದೆ, ನಮ್ಮ ಭಾಷೆ ಅವ್ರು ಕಲ್ತ್ಕೊಳ್ಳಿ, ಅವ್ರ ಭಾಷೆ ನಮ್ ಕಲ್ತ್ಕೊಳ್ಳಿ, ಐಚ್ಛಿಕವಾಗಿ ಕಲ್ತ್ಕೊಳ್ಳಿ, ಕಡ್ಡಾಯ ಬೇಡ. ಈ ಭಾರತ್ ಸರ್ಕಾರ ಮಾಡಿರೋದು ಇಷ್ಟು ವರ್ಷ ಮಾಡಿರೋ, 75 ವರ್ಷದಿಂದ ಮಾಡಿರೋದು, ಒಂದು 70 ವರ್ಷ ನಿಧಾನವಾಗಿ ಮಾಡ್ತಾ ಇದ್ರು. ಈಗ ಒಂದು 10 ವರ್ಷದಿಂದ ಒಂದು ರಾಕೆಟ್ ವೇಗದಲ್ಲಿ ಭಾರತ್ ಸರ್ಕಾರ ಮಾಡ್ತಾ ಇದೆ, ಅಧಿಕಾರದಲ್ಲಿರೋ ಸರ್ಕಾರ. ಅವರು ಹೇಳ್ದಂಗೆ ಹಿಂದಿ ಹೇರಿಕೆ ಮಾಡ್ತಾ ಇದ್ದಾರೆ. ನಮ್ಮ ಗುರಿ ಏನಾಗಿರ್ಬೇಕು, ಅವರು ಎಲ್ಲ ಈ ತರ ಪ್ರಚಾರ ಮಾಡ್ತಾ ಇದ್ದಾರೆ. ಹಿಂದಿ ಅಂದ್ರೆ ರಾಷ್ಟ್ರೀಯತೆ, ರಾಷ್ಟ್ರೀಯತೆ ಅಂದ್ರೆ ಹಿಂದಿ. ಅದು ಹಿಂದಿ ಪ್ರಾದೇಶಿಕತೆನ ರಾಷ್ಟ್ರೀಯತೆ ಅಂತ ಬಿಂಬಿಸ್ತಾ ಇದ್ದಾರೆ. ಅದು ಬಹಳ ತಪ್ಪು. ನಮ್ಗೆ ನಮ್ಮ ಗುರಿ ಏನಿರ್ಬೇಕಂದ್ರೆ ದ್ವಿಭಾಷಾ ನೀತಿ. Hindi is no less and no more than Kannada. Kannada ಹಿಂದಿಗಿಂತ ಕಡಿಮೆನೂ ಅಲ್ಲ, ಜಾಸ್ತಿನೂ ಅಲ್ಲ. ಇದು ನಾವು ಕೇಳೋದು. ನಾವು ಕನ್ನಡಿಗ ಭಾರತೀಯರು ಹಿಂದಿ ಭಾರತೀಯರಿಗಿಂತ ಜಾಸ್ತಿ ಅಂತ ನಾವು ಹೇಳ್ತಾ ಇಲ್ಲ. ದಯವಿಟ್ಟು ಕಡಿಮೆ ಅಂತ ಅನ್ಬೇಡಿ, ನಾವು ಸರಿಸಮಾನರು, ಟ್ರೀಟ್ ಅಸ್ ಈಕ್ವಲಿ, ಇದು ಅಂತ ಇದು ಬೇಕು. ಆಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಏನ್ ನೀವು ಕರ್ನಾಟಕದಲ್ಲಿ ಏನ್ ಜನಸಂಖ್ಯೆ ಎಷ್ಟಿದೆ, ನೀವು ನೀವಷ್ಟಕ್ಕೆ ನೀವೇ ನಡ್ಸ್ಕೊಂಡು ಹೋಗಕ್ಕಾಗತ್ತೆ ಅಂತ ಹೇಳಿ. ಜರ್ಮನಿ ಜನಸಂಖ್ಯೆ ಅಂದಾಜು ಕರ್ನಾಟಕ ಜನಸಂಖ್ಯೆ ಇರುವಷ್ಟು, ಫ್ರಾನ್ಸ್ ಜನಸಂಖ್ಯೆ ಅಂದಾಜು ಪಾಪ್ಯುಲೇಷನ್ ಅಂದಾಜು ಕರ್ನಾಟಕದಲ್ಲಿರುವಷ್ಟು. ಈ ಜರ್ಮನಿಯವರು is a power house of science, technology, ಏನು ಎಲ್ಲದರಲ್ಲೂ ಕೂಡ ನಾವು ಆಗ್ಬೋದು. ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಆಕ್ಚುಲಿ ನಾವು ನಮ್ಮ ಭಾಷೆಯಲ್ಲಿ ಕಲ್ತ್ಕೊಂಡ್ರೆ ಹುಟ್ಟಿದಾಗಿಂದ ಏನ್ ಭಾಷೆ ಬಂದಿರುತ್ತೆ, ಪ್ರಾದೇಶಿಕದ ಏನು ನಾವು ಬೆಳೀತಾ ಏನ್ ಬಂದಿರುತ್ತೆ, ಆ ಭಾಷೆಯಲ್ಲಿ ನಾವು ಕಲ್ಪನೆ ಮಾಡ್ಕೊಳ್ಳೋದು ಸುಲಭ. I mean ಯಾವುದೋ ಇನ್ನೊಂದು ಭಾಷೆಗೆ ಹೋಲಿಸ್ಕೊಂಡ್ರೆ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು, ನಾವು ಮುಂದುವರಿಬೋದು. ಯುನೈಟೆಡ್ ಕಿಂಗ್ಡಮ್ ಅಂದಾಜು ಪಾಪ್ಯುಲೇಷನ್ ಕರ್ನಾಟಕದಷ್ಟು. ಆಮೇಲೆ ಈ ತಮಿಳ್ನಾಡಲ್ಲಿ ಈಗ ಏನ್ ನಡೀತಾ ಇದೆ, ಆಕ್ಚುಲಿ ನಾವು ತಮಿಳ್ನಾಡಿನ ಜನತೆಗೆ ಬಹಳ ಕೃತಜ್ಞರಾಗಿರ್ಬೇಕು. ಅವರು ಒಂದು ಗೋಡೆಯಾಗಿ ಹಿಂದಿ ಹೇರಿಕೆ ವಿರುದ್ಧ ನಿಲ್ಲದೆ ಇದ್ದಿದ್ರೆ ನಮಗತಿ ಏನಾಗೋದು, ಈಶ್ವರ್ಗೆ ಭಗವಂತ ಬಲ್ಲ. ನಾವು ಮುಂದಾಳತ್ವ ತಗೋಬೇಕಾಗಿದ್ದು ತಗೊಂಡಿಲ್ಲ, ತಪ್ಪು ಮಾಡಿದೀವಿ. ಬಟ್ ಈಗಾದ್ರೂ ನಾವು ಅದನ್ನ ಸರಿ ಮಾಡ್ಕೋಬೇಕು. ನಾವು ತಮಿಳ್ನಾಡಿನ ಜನತೆ ಜೊತೆ ನಿಲ್ಲಬೇಕು. ತಮಿಳ್ನಾಡಿನ ಇತ್ತೀಚೆಗೆ ಸರ್ಕಾರಗಳು ಭಾಷೆ ವಿಷಯದಲ್ಲಿ ನಾವು ಅವ್ರ ಜೊತೆ ನಿಲ್ಲಬೇಕು. ಅದು ಬರೀ ನಮಗ್ ಸಂಬಂಧ ಇಲ್ಲ ಅಂತ ಅನ್ಕೊಳ್ಳೋದು ತಪ್ಪಲ್ಲ.
ನಾವು ಅವ್ರಿಗೆ ಪೂರ್ತಿ ಬೆಂಬಲ ಕೊಡಬೇಕು. ಇನ್ನೊಂದು ಯುರೋಪಿಯನ್ ಒಕ್ಕೂಟ ಅಂತ ಕೇಳಿರ್ತೀರಿ, 28 ದೇಶಗಳಿದೆ. ಅಲ್ಲಿ ಯಾವುದು ಯುರೋಪಿಯನ್ ಒಕ್ಕೂಟದಲ್ಲಿ ಯುರೋಪಿಯನ್ ಒಕ್ಕೂಟದ ಭಾಷೆ ಅಂತ ಯಾವುದೂ ಇಲ್ಲ. ಪ್ರತಿ ದೇಶದ ಭಾಷೆನೂ ಯುರೋಪಿಯನ್ ಒಕ್ಕೂಟದ ಭಾಷೆ, ಒಂದು ಭಾಷೆ ಅಂತ ಇಲ್ಲ. ಅವರಿಂದ ನಾವು ಕಲಿಬೇಕಾಗಿರೋದು ತುಂಬಾ ಇದೆ. ಅವ್ರು ಹೆಂಗ್ ಮಾಡ್ತಾರೆ ನಾವು ಕಲ್ತ್ಕೋಬೋದಾ? ನಮ್ಗೆ ಬೇಕಾಗಿರೋದು ಇಲ್ಲಿ ಅಧಿಕಾರದಲ್ಲಿರೋರು, ಭಾರತ ಸರ್ಕಾರದಲ್ಲಿ ಅಧಿಕಾರದಲ್ಲಿರೋರು ಅವ್ರಿಗೆ ಇಚ್ಛೆ ಇರಬೇಕು, ಅನ್ಯಾಯ ಮಾಡಬಾರ್ದು ಅಂತ ಹೇಳಿ. ದೇಶ ಪ್ರೇಮ, ದೇಶ ಪ್ರೇಮ, ದೇಶ ಕಟ್ಟೋದು ಅಂತ ಹೇಳಿ ನಮ್ಮನ್ನು ಗುಲಾಮ್ಗಿರಿ ತಿಳಿದ್ರೆ ಅದೆಂತ ದೇಶ ಪ್ರೇಮ, ಅದೆಂತ ದೇಶ ಕಟ್ಟೋದ್ರಿ? ನಮ್ಮನ್ನ ನಮ್ಮ ದೇಶದಲ್ಲಿ ನಮ್ಮನ್ನೇ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡೋದು ಅಂತ ಒಂದು ಮನೋಭಾವ ಇದ್ರೆ ಅದು ಎಂತ ದೇಶ ಪ್ರೇಮ, ಎಂತ ದೇಶ ಕಟ್ಟೋದು? ನಮ್ಗೆ ಒಂದು ದೇಶ ಕಟ್ಟೋದಕ್ಕೆ ಅಡಿಪಾಯ ಪ್ರಾಮಾಣಿಕತೆ, ನ್ಯಾಯ, ಇವೆರಡು ಅಡಿಪಾಯ ಇದ್ರೆ ಮಾತ್ರ ಅದು ದೇಶ ಕಟ್ಬೋದಿಲ್ಲದೆ ದೋಷ ಇಲ್ಲದಿದ್ರೆ ದೇಶ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಕರ್ನಾಟಕದ ಇಲ್ಲಿ ಇರೋ MLAಗಳಿಗೆ, MPಗಳಿಗೆ ಒಂದು ಸಂದೇಶ. ಕರ್ನಾಟಕ ಸರ್ಕಾರ ದಶಕಗಳ ಹಿಂದೆ ತಪ್ಪು ಮಾಡಿದೆ, ಗೊತ್ತೋ ಗೊತ್ತಿಲ್ಲದೇನೋ ಆಗಿದೆ. ದಯವಿಟ್ಟು ಇದನ್ನು ಹೀಗೆ ಕಂಟಿನ್ಯೂ ಆಗೋದಕ್ಕೆ ಬಿಡಬೇಡಿ. ನೀವು ಜನಪ್ರತಿನಿಧಿಗಳು, ಜನರ ಹಿತನ ಕಾಪಾಡೋದಕ್ಕೋಸ್ಕರ ಹೋಗಿರೋದು. ನೀವು ಆ ಥರ ಪ್ರಮಾಣ ತಗೊಂಡು ಹೋಗಿದ್ದೀರಿ. ನೀವು ನಮ್ಮನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ಮಾಡೋದು, ನಮ್ಮನ್ನ ಗುಲಾಮ್ಗಿರಿ ಹತ್ರ ತಳ್ಳಲಾಗ್ತಾ ಇದ್ರೆ ನೀವು ನೋಡ್ಕೊಂಡಿರೋದು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಕೊಳ್ಳೋದು ಅದು ಸರಿಯಲ್ಲ, ತಪ್ಪು. ದಯವಿಟ್ಟು ನೀವು ಇದನ್ನು ತಿದ್ದುಕೊಳ್ಳಿ, ತಕ್ಷಣ ತಿದ್ದುಕೊಳ್ಳಿ. ನಿಮಗೆ ಇದ್ರ ಬಗ್ಗೆ ಪ್ರಾಮಾಣಿಕತೆ ಇರಲಿ, ಧೈರ್ಯನೂ ಇರಲಿ. ನಮ್ಗೆ ಗೊತ್ತು, ಇಲ್ಲಿ ಹೆಚ್ಚಾಗಿ ಇಲ್ಲಿರೋ ಕರ್ನಾಟಕದ MLAಗಳು, MPಗಳು, ಅವರ ಪಾರ್ಟಿ ನಾಯಕರು ಹಿಂದಿಯವರು. ಅವರ ನಾಯಕರಿಗೆ ಹೆದರ್ಕೊಂಡು ನೀವು ನಮ್ಮನ್ನ ಗುಲಾಮ್ಗಿರಿಗೆ ನಮ್ಮನ್ನ ಮಾರಕ್ ಹೋಗ್ಬೇಡಿ, ನಮ್ಮ ಭವಿಷ್ಯನ ಮಾರಕ್ ಹೋಗ್ಬೇಡಿ, ನಮ್ಮನ್ನ ಗುಲಾಮ್ಗಿರಿಗೆ ತಳ್ಳಬೇಡಿ. ಧೈರ್ಯವಾಗಿ ಏನು ನ್ಯಾಯಯುತವಾಗಿದೆ ಅದು ಮಾಡಿ, ನಮ್ಮ ಜನತೆಗೆ ನ್ಯಾಯ ಕೊಡಿ. ಕೊಡ್ಸೋದಕ್ಕೆ ನಿಮ್ಗೆ ಜವಾಬ್ದಾರಿ ಉಂಟು. I am a first class Indian. ಯಾರು ನನ್ನನ್ನು ಸೆಕೆಂಡ್ ಕ್ಲಾಸ್ ಇಂಡಿಯನ್ ಅಂತ ಹೇಳೋದಕ್ಕೆ ನಾನು ಬಿಡೋದಿಲ್ಲ. ಯಾರು ನನ್ನನ್ನು ಗುಲಾಮ ಅಂತ ಹೇಳಿದ್ರೆ ನಾನು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಏನೇ ಏನು ಬೆಲೆ ತೆತ್ತಬೇಕು ನಾನು ತೆತ್ತೀನಿ, but I will not agree to that. ನಮ್ಮ ಒಕ್ಕೂಟ ಸರ್ಕಾರಕ್ಕೆ ಸಂದೇಶ, Hindi is not national and national is not Hindi. ದಯವಿಟ್ಟು ನೀವು ಹಿಂದಿ ಪ್ರಾದೇಶಿಕತೆನ ರಾಷ್ಟ್ರೀಯತೆ ಅಂತ ಬಿಂಬಿಸಬೇಡಿ. ನೀವು ಏನೆಲ್ಲ ಸೌಲಭ್ಯಗಳು ಹಿಂದಿ ಭಾಷೆಯಲ್ಲಿ ಹಿಂದಿ ಕೊಡ್ತೀರಿ, ಹಿಂದಿ ಭಾರತೀಯರು ಕೊಡ್ತೀರಿ, ಅದೆಲ್ಲ ಸೌಲಭ್ಯಗಳನ್ನು ಏನೂ ತಾರತಮ್ಯ ಇಲ್ಲದೆ ಕನ್ನಡ ಭಾಷೆಯಲ್ಲಿ ಹಿಂದಿಯೇತರ ಪ್ರಮುಖ ಭಾಷೆಗಳು ಎಲ್ಲ ಭಾಷೆಗಳನ್ನು ಕೊಡಿ, ಹಿಂದಿಯೇತರ ಭಾರತೀಯರಿಗೂ ಎಲ್ಲ ಭಾರತೀಯರಿಗೂ ಕೊಡಿ. ಅದು ನಿಮ್ಮ ಕರ್ತವ್ಯ. ಒಕ್ಕೂಟ ಸರ್ಕಾರದ ಎಲ್ಲ ಸಂಸ್ಥೆಗಳು ಕರ್ನಾಟಕದಲ್ಲಿರೋವು, ಇಲ್ಲೂ ಕೂಡ ಅಲ್ಲಿ ದ್ವಿಭಾಷಾ ನೀತಿ ಇರಬೇಕು, ನಮ್ಮ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲಿಷ್ ಇರಬೇಕು. ಇದಕ್ಕೆ ನಾವು ಆ ದಿಕ್ಕಿನಲ್ಲಿ ಸಾಗ್ಬೇಕು ನಾವು. ನಾ ಹೇಳ್ದಂಗೆ honesty and justice are the foundations for building a good country. ಪ್ರಾಮಾಣಿಕತೆ ಹಾಗೂ ನ್ಯಾಯ ನಾವು ದೇಶ ಕಟ್ಟಬೇಕಾದ್ರೆ ಅಡಿಪಾಯ, ಅವಶ್ಯ ಅಡಿಪಾಯ.
ಒಂದು ಜನರಿಗೆ ಸಂದೇಶ, ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಲ್ಲ. ನೋಡಿ, 75 ವರ್ಷ ನಮ್ಗೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ನಾನು ಸ್ಕೂಲ್ಗೆ ಹೋಗಿದಾಗ ನಾನು ಅನ್ಕೊಂಡಿದ್ದೆ ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಂತ ಹೇಳಿ. ಈಗ ಕೂಡ ಎಷ್ಟೋ ಮಕ್ಕಳು ಕೇಳಿದ್ರೆ ರಾಷ್ಟ್ರ ಭಾಷೆ ಏನಪ್ಪ, ಹಿಂದಿ ಏನಪ್ಪ ನಮ್ಮ ರಾಷ್ಟ್ರ ಭಾಷೆ ಅಂತ ಸುಳ್ಳು ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರಗಳು ಸುಳ್ಳು ಹೇಳ್ಕೊಡ್ತಾ ಇದ್ದಾರೆ, ನಮ್ಮ ಸ್ಕೂಲುಗಳು ಕಾಲೇಜುಗಳು ಸುಳ್ಳು ಹೇಳ್ಕೊಡ್ತಾ ಇದ್ದಾರೆ. ನಮ್ಮ ಸಂವಿಧಾನ ಅನ್ಯಾಯವಾಗಿ ಹಿಂದಿ ಬಗ್ಗೆ ಓಲೈಕೆ ಮಾಡುತ್ತೆ, ಅದು ತಪ್ಪು. ಒಬ್ಬರನ್ನ ಓಲೈಸುತ್ತೆ ಅಂತಂದ್ರೆ ಬೇರೆ ಭಾಷೆಗಳನ್ನ ಏನು ಕೀಳಾಗಿ ನೋಡುತ್ತೆ ಅಂತ ಅರ್ಥ, ಅದು ತಪ್ಪು. ಈ ನಮ್ಮ ರಾಜಕಾರಣ, ಒಂದ್ ವೇಳೆ ನಮ್ಮ ರಾಜಕಾರಣಿಗಳು, MLAಗಳು, MPಗಳು ನಮಗೆ ನ್ಯಾಯ ಕೊಡದೆ ಹೋದ್ರೆ ಜನರೇನ್ ಮಾಡ್ಬೇಕು? ಅವ್ರನ್ನ ಕಿತ್ತು ಬಿಸಾಕ್ಬೇಕು. ನಿಮ್ಗೆ ನೀವು ಅವ್ರನ್ನ ಕಿತ್ತು ಬಿಸಾಕೋದು, ಅವ್ರಿಗೆ ಓಟ್ ಹಾಕ್ತೀರಿ, ಅವ್ರನ್ನ ಕಿತ್ತು ಬಿಸಾಕೋದಿಲ್ಲ ಅಂತಂದ್ರೆ ನೀವು ಗುಲಾಮ್ಗಿರಿಗೆ ಒಪ್ಕೊಂಡಂಗೆ ಆಗುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಆಮೇಲೆ ಕನ್ನಡ ಪರ ಸಂಘಟನೆಗಳಿಗೆ ಒಂದು ನನ್ನ ಬೇಡಿಕೆ, ದಯವಿಟ್ಟು ಇಂಗ್ಲಿಷ್ ದ್ವೇಷ ಮಾಡಬೇಡಿ. ನೀವು ಇಂಗ್ಲಿಷ್ ದ್ವೇಷ ಮಾಡಿದ್ರೆ ನಿಮ್ಮ ಮೇಲೆ ಹಿಂದಿ ಹೇರಿಕೆ ಆಗುತ್ತೆ. ನಿಮಗೆ ಇಂಗ್ಲಿಷ್ ಕಲಿತ್ರೆ ಏನು, ಇಂಗ್ಲಿಷ್ ದ್ವೇಷ ಮಾಡದೇ ಇದ್ರೆ ಈ ಎರಡನೇ ಭಾಷೆ ದ್ವಿಭಾಷಾ ಅಂತ ಯಾಕೆ ಹೇಳ್ತಾ ಇದೀವಿ, ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲಿಷ್ ಕೂಡ ಇಂಗ್ಲಿಷು ಬೇಕು. ಅದಿಲ್ಲದೆ ಹೋದ್ರೆ ನೀವು ಹಿಂದಿ ಹೇರಿಕೆಗೆ ನೀವು ಬಲಿ ಬೀಳ್ತೀರಿ, ನಿಮಗೆ ಅನ್ಯಾಯ ಆಗುತ್ತೆ. ಇದೆಷ್ಟೆಲ್ಲ ಹೇಳಿ ಆದ್ಮೇಲೆ ಇದೆಲ್ಲ ಸ್ವಲ್ಪ ಬಹಳ ಮನಸ್ಸಿಗೆ ನೋವಾಗುವಂತ ವಿಷಯ. ನಮ್ಮ ಭಾರತ ಸರ್ಕಾರ, ನಮ್ಮ ಸರ್ಕಾರ ಹಿಂಗೆ ನಮಗೆ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರ, ಕರ್ನಾಟಕದಲ್ಲೂ ಕೂಡ ರಾಜಕಾರಣಿಗಳು ನಮ್ಮ ಹಿತನ ಕಾಪಾಡೋದು ಬಿಟ್ಟು ಈ ತರ ನಡ್ಕೊಂಡಿದೆ ಅಂತ ತಿಳ್ಕೊಂಡು ಬಹಳ ನೋವಾಗುತ್ತೆ. ಆದ್ರೂ ಕೂಡ ಆಮೇಲೆ ತರ್ತರಾವರಿ ನಮ್ಗೆ ಅನ್ಯಾಯ ಆಗಿದೆ, ಆಗ್ತಾ ಇದೆ. ಆದ್ರೂ ಕೂಡ ಏನೇ ಆಗ್ಲಿ, ಎಲ್ಲ ಮನುಷ್ಯರು ನಮ್ಮ ಅಣ್ಣ ತಮ್ಮ, ಅಕ್ಕ ತಮ್ಮ, ಅಕ್ಕ ತಂಗಿ ಅನ್ನೋ ಭಾವನೆ ಇರ್ಲಿ, ಯಾವುದೇ ಭಾಷಿಕರಾಗ್ಲಿ ಅವರು ನಮ್ಮವರು ಅನ್ನೋ ಭಾವನೆ ಇರ್ಲಿ, ಅವ್ರಿಗೆ ನಾವು ನೋವು ಕೊಡೋದು ಬೇಡ, ಹಿಂಸೆ ಕೊಡೋದು ಬೇಡ. ಆದ್ರೆ ನಮಗ್ ನ್ಯಾಯ ಏನ್ ಬೇಕು ನಾವು ಕಾಪಾಡ್ಕೊಳ್ಳೋಣ. ಸೊ ಇಷ್ಟು ಹೇಳ್ತಾ ನಮ್ಗೆ ನ್ಯಾಯ ಸಿಕ್ಲಿ, ದ್ವಿಭಾಷಾ ನೀತಿ ನಮ್ಮ ರಾಜ್ಯದಲ್ಲಿ ಬೇಗ ಬರಲಿ. ನಮ್ಮ ರಾಜ್ಯದಲ್ಲೇ ಅಲ್ಲ, ಎಲ್ಲ ಪ್ರದೇಶಗಳಲ್ಲೂ ಕೂಡ ಎಲ್ಲ ಹಿಂದಿಯೇತರ ಭಾರತೀಯರಿಗೂ, ಎಲ್ಲ ಹಿಂದಿಯೇತರ ಭಾರತ ರಾಜ್ಯಗಳಿಗೂ, ಪ್ರದೇಶಗಳಿಗೂ ನ್ಯಾಯ ಸಿಕ್ಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. Thank you, ನಮಸ್ಕಾರ.